ಇವತ್ತು ರಾಗಿ ಕಣದಲ್ಲಿ ಬಟ್ಟೆನ ಹೆಂಗೆ ಮಾಡ್ತಾರೆ ಅಂತ ಒಂದು ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದಾರೆ. ಹತ್ತಿ ಬಟ್ಟೆ ಈ ಥರ ಇರುತ್ತೆ. ಅದನ್ನು ಹಳೆ ಕಾಲದಲ್ಲಿ ಚರ್ಕದಲ್ಲಿ ನೇಯ್ದು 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 ಈ ಥರ ಮಾಡ್ತಿದ್ರು. ಅದನ್ನು ನೀರಲ್ಲಿ ಹಾಕಿ ಈ ಥರ ನೆನೆಸ್ತಾ ಇದ್ರು. ಅದಾದಮೇಲೆ ನೋಡಿ, ಈ ಥರ ನ್ಯಾಚುರಲ್ ಕಲರ್ಸ್ನ ಹಾಕಿ ಅದನ್ನು ಕಲರ್ ಬರಂಗೆ ಮಾಡ್ತಿದ್ರು. ಆ ಕಾಲದಲ್ಲಿ ಈ ಥರ ಬಣ್ಣಗಳನ್ನ ಬಳಸ್ತಾ ಇದ್ರು. ಇವಾಗಿನ ಕಾಲದಲ್ಲಿ ಕೆಮಿಕಲ್ ಹಾಕ್ತಿದ್ರು. ಬಟ್ ನೋಡಿ, ಆ ಕಾಲದಲ್ಲಿ ಈ ಥರ ಬಣ್ಣಗಳನ್ನ ಬಳಸಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಬಟ್ಟೆನ ಮಾಡ್ತಾಯಿದ್ರು. ಆ ಥರ ಮಾಡಿದಾಗ ನೋಡಿ, ಈ ಥರ ರಿಸಲ್ಟ್ಸ್ ಬರ್ತಾಯಿತ್ತು. ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಆ ಕಾಲದಲ್ಲಿ ಬಳಸ್ತಾ ಇದ್ದಿದ್ದಂಥ ಚರ್ಕ ಇವತ್ತು. ಸೊ ಇವತ್ತು ಏನು ಸ್ಪೆಷಲ್ ಅಂದರೆ, ಇವತ್ತೇನೋ ರಾಗಿ ಕಣ ಕೈಮಗ್ಗ ದಿವಸ ಅಂತ ಆಚರಿಸ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲೋ ಒಂದು ಬೋರ್ಡ್ ಇತ್ತು, ರಾಗಿ ಕಣ ಕೈಮಗ್ಗ ಬಗ್ಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಫಂಕ್ಷನ್ಸ್ ಎಲ್ಲ ಮಾಡ್ತಿರ್ತಾರೆ ನೋಡಿ, ಇಲ್ಲಿ ಕಾಣುತ್ತೆ. ಇಲ್ಲಿ ರಾಗಿ ಕಣ ರಾಷ್ಟ್ರೀಯ ಕೈಮಗ್ಗ ದಿನ ಅಂತ ಒಂದಿನ ಒಂದು ಮಾಡಿದ್ದಾರೆ. ಸಿ, ನೀವು ಬನ್ನಿ. ನಮ್ಮ ರಾಗಿ ಕಣದ ಬಗ್ಗೆ ಸುಮಾರು ವೀಡಿಯೋಸ್ಗಳನ್ನೆಲ್ಲ ಮಾಡಿದ್ದೀವಿ. ನಮ್ಮ ಯಾವುದು Magadi Vlogs ಹೊಸದಾಗಿ ಹೆಸರು ಚೇಂಜ್ ಮಾಡಿದ್ದೀವಿ, ಅಲ್ಲಿ ಮಾಡಿದ್ದೀವಿ. ದಯವಿಟ್ಟು ಒಂದು ಸತಿ ವಿಸಿಟ್ ಮಾಡಿ. ಒಳ್ಳೆ ಇನ್ಫಾರ್ಮೇಷನ್ನು ಎಲ್ಲ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸುಮ್ಮನೆ ಒಳಗಡೆ ತೋರಿಸ್ತೀನಿ ಹೆಂಗೆ ಮಾಡ್ತಿದ್ದಾರೆ ಅಂತ. ಒಂಚೂರು ಜಾಗ ನೋಡಿ, ಒಳಗಡೆ ಚೆನ್ನಾಗಿ ಮಾಡ್ತಿದ್ದಾರೆ, ಕೈಮಗ್ಗ ಎಲ್ಲ ಮಾಡ್ತಿದ್ದಾರೆ. ಹ್ಯಾಂಡ್ಲೂಮ್ಸಿಂದ ಮಾಡಿರೋಂಥ ಬಟ್ಟೆಗಳನ್ನೆಲ್ಲ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ. ಸೊ ಚೆನ್ನಾಗಿರುತ್ತೆ, ನೀವು ವಿಸಿಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದ್ಸತಿ ತೋರಿಸ್ತೀನಿ ನೋಡಿ, ಹಿಂಗೆ ಆಗಿನ ಕಾಲದಲ್ಲಿ ಮಾಡ್ತಿದ್ರು ಅಂತ. ಈ ಥರ ಇದೆ ನೋಡಿ, ಬ್ಯೂಟಿಫುಲ್.